ಎಲ್ರಿಗೂ ನಮಸ್ತೆ, ನಾನು ಸುಂದರೇಶ್ KS. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ನ ಪ್ರೆಸ್ ಮಾಡಿದ್ರೆ ನೆಕ್ಸ್ಟ್ ನಾನು ಲೈವ್ ಬಂದಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಪ್ಲೇಸ್ಟೋರ್ನಲ್ಲಿ ಸಮರ್ಥ ಅಕಾಡೆಮಿ ಹೊಸ ಆ್ಯಪ್ ಇದೆ, ಇದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಫ್ರೀ ಕ್ಲಾಸಸ್ ಇರುತ್ತೆ ಮತ್ತು ಬ್ಯಾಚ್ ಕೋರ್ಸ್ಗಳಿದೆ. ನೀವೇನು ಯೂಟ್ಯೂಬಲ್ಲಿ ಕ್ಲಾಸ್ ಕೇಳ್ತಾ ಇದ್ದೀರಲ್ಲ, ಇದನ್ನೇ ಸಮರ್ಥ ಅಕಾಡೆಮಿ ಆ್ಯಪಲ್ಲೂ ನೀವು ಕೇಳಬಹುದು. ಆಗಸ್ಟ್ 1, 2024ರಿಂದ ಒಂದು ಹೊಸ ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗುತ್ತೆ. VA, PDO ಪರೀಕ್ಷೆಗಳನ್ನ ಗಮನದಲ್ಲಿಟ್ಕೊಂಡು KPSC Group C non technical ಮತ್ತು ಇತರ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಗಮನದಲ್ಲಿಟ್ಕೊಂಡು ಆ ತರಗತಿಯನ್ನು ಮಾಡ್ತಾ ಇದ್ದೀನಿ. ತರಗತಿ ಆಗಸ್ಟ್ 1ಕ್ಕೆ ಪ್ರಾರಂಭ ಆದರೆ ಸೆಪ್ಟೆಂಬರ್ 31ಕ್ಕೆ ಮುಗಿಯುತ್ತೆ. ಒಟ್ಟು 2 ತಿಂಗಳು 60 ಗಂಟೆ ಪ್ಲಸ್ 10 ಗಂಟೆ ಕ್ಲಾಸ್ ಇರುತ್ತೆ. ಕ್ಲಾಸ್ ಆದಮೇಲೆ ಒಂದು ಫ್ರೀ ಮಾರ್ಕ್ ಟೆಸ್ಟ್ ಮಾಡ್ತೀವಿ. ಲೈವ್ ಕ್ಲಾಸ್ ಇರುತ್ತೆ. ಲೈವ್ ಕ್ಲಾಸಿಗೆ ಬರೋಕ್ಕಾಗಲಿಲ್ಲ ಅಂದರೆ ರೆಕಾರ್ಡಿಂಗ್ ಇರುತ್ತೆ, ನೋಡ್ಬೋದು. ರೆಕಾರ್ಡಿಂಗ್ ಒಂದು ವರ್ಷದವರೆಗೆ ಇರುತ್ತೆ, ಕ್ಲಾಸ್ ಮಾತ್ರ 2 ಮಂತ್ಸ್ ಇರುತ್ತೆ. ನಿಮ್ಗೆ ಏನಾದ್ರು ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ನೀವು ನಂಬರ್ನ ಸಂಪರ್ಕ ಮಾಡಿ. ನೀವು ಪ್ಲೇಸ್ಟೋರ್ನಲ್ಲಿ ಸಮರ್ಥ ಅಕಾಡೆಮಿ ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡ್ರೆ ಈ ರೀತಿ ಡಿಸ್ಪ್ಲೇ ಬರುತ್ತೆ. ಮತ್ತು ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಕೆಲವೊಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಜ್ಞಾನದೀವಿಗೆ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ, ಅಲ್ಲಿ ಮಾಹಿತಿಯನ್ನು ನೀವು ಪಡ್ಕೊಳ್ಳಿ. ಆಡಿಯೋ ಕ್ಲಿಯರ್ ಇದೆಯಾ? ನಮಸ್ತೆ ಎಲ್ರಿಗೂ. ಆಡಿಯೋ ಕ್ಲಿಯರ್ ಇದೆಯಾ? ಆಡಿಯೋ ಕ್ಲಿಯರ್ ಇದೆಯಾ? ಕ್ಲಿಯರ್ ಇದೆ ಅಂತ ಹೇಳ್ಬಿಟ್ಟು ಎಲ್ಲರೂ ಒಂದ್ಸಾರಿ ಮೆಸೇಜ್ ಮಾಡಿದ್ರೆ ತರಗತಿ ಆರಂಭ ಮಾಡ್ತೀವಿ. 23ನೇ ತಾರೀಕು, ಸಾರಿ 13/7/2024 ಶನಿವಾರ, ಹಾಗೆ 14/7/2024 ಭಾನುವಾರ KEA ಇಂದ 2 ಸ್ಪರ್ಧಾತ್ಮಕ ಪರೀಕ್ಷೆ ನಡೆದು ಅದರಲ್ಲಿ ಪೇಪರ್ 2 35 ಪ್ರಶ್ನೆಗಳಿದ್ದು, ಆ ಪ್ರಶ್ನೆಗೆ ಸಂಬಂಧಪಟ್ಟಂತೆ ನಾನು ಸೌಂಡ್ ಬರ್ತಿಲ್ವಾ? ಓಕೆ, 1 second please.
ಓಕೆ, ಈಗ ಸೌಂಡ್ ಕ್ಲಿಯರ್ ಇದೆಯಾ ನೋಡಿ. ನಮಸ್ತೆ ಎಲ್ರಿಗೂ ನಮಸ್ತೆ. ಸೌಂಡ್ ಕ್ಲಿಯರ್ ಇದೆಯಾ ಈಗ? ಸೌಂಡ್ ಈಗ ಕ್ಲಿಯರ್ ಇದೆ ಅಂತ ಅಂದ್ಕೊಂಡಿದ್ದೀನಿ. ಎಕ್ಸಾಮ್ ನಡೀತು, ಅದಕ್ಕೆ ಸಂಬಂಧಪಟ್ಟಂತೆ ಸಂಭವನೀಯ ಕೀ ಉತ್ತರಗಳನ್ನ ಪ್ರಕಟ ಮಾಡಿದ್ದೆ. ಅದರಲ್ಲಿ ಒಂದು 2ರಿಂದ 3 ಪ್ರಶ್ನೆಗಳು ಬದಲಾವಣೆ ಆಗಿದೆ ಪ್ರಾಥಮಿಕ ಕೀ ಉತ್ತರ ಅಥವಾ ಪ್ರಾವಿಷನಲ್ ಕೀ ಆನ್ಸರ್ಗಳಲ್ಲಿ. ನಾನು ಉಳಿದಂಥ ಪ್ರಶ್ನೆಗಳೆಲ್ಲ ಕರೆಕ್ಟಾಗಿರೋದನ್ನು ಯಾವುದನ್ನು ಚರ್ಚೆ ಮಾಡೋಕ್ಕೆ ಹೋಗ್ತಾ ಇಲ್ಲ. ಒಂದು 2-3 ನಾನು ಅಂದ್ಕೊಂಡಿದ್ದ ಕೀ ಆನ್ಸರು ಬದಲಾವಣೆ ಆಗಿದ್ದಾವೆ, ಅದನ್ನು ನಾನು ನಿಮಗೆ ಇವತ್ತು ಹೇಳ್ತೀನಿ. ಆ ಪ್ರಶ್ನೆ ಯಾವುದು? 27ನೇ ಪ್ರಶ್ನೆ, ಇವುಗಳಲ್ಲಿ ಯಾವುವು ಕನ್ನಡದ ಉಪಭಾಷೆಗಳಾಗಿವೆ? ಬಡಗ, ಕಾಟ್ಕು, ನಾಯ್ಕ. ಬಡಗ, ಕಾಟ್ಕು, ನಾಯ್ಕ. ಆಪ್ಷನ್ ಬಿ ಕೋಟ, ಕುರುಂಬ, ಕೋಯ. ತುಳು, ಕೊರಗ, ಬೆಳಾರಿ. ಗೊಂಡಿ, ಕೊಂಡ, ಕುವಿ. ನಾನಿದಕ್ಕೆ ಕೀ ಆನ್ಸರ್ ಬಿಟ್ಟಿದ್ದು ಆಪ್ಷನ್ ಎ, ಆದರೆ KEA ಬಿಟ್ಟಿರ್ತಕ್ಕಂಥದ್ದು ಆಪ್ಷನ್ 4 KEA ಉತ್ತರ. ಈಗ ಪ್ರಾವಿಷನಲ್ ಕೀ ಆನ್ಸರಲ್ಲಿ ನಾನು ಸಂಭವನೀಯ ಕೀ ಉತ್ತರದಲ್ಲಿ ಎ ಮತ್ತು ಬಿ ಬಿಟ್ಟಿದ್ದೆ. ಇಲ್ಲಿ ಅವರು ಅಲ್ಲ, sorry, 1 second please wait. Question number 27. Question number 27 ಅವರು 13ನೇ ತಾರೀಕು ಏನು ನಡೀತಲ್ಲ ಎಕ್ಸಾಮು, B2 question paper ಶ್ರೇಣಿ, ಅದರಲ್ಲಿ 27ನೇ ಪ್ರಶ್ನೆಗೆ ಆಪ್ಷನ್ 4 ಬಿಟ್ಟಿದ್ದಾರೆ. ಆ 4 ಅಂತ ಹೇಳಿದ್ರೆ ಅಲ್ಲಿ ಉತ್ತರ ಎ ಮತ್ತು ಸಿ. ಬಡಗ, ಕಾಟ್ಕು, ನಾಯ್ಕ, ಕೊರಗ, ಬೆಳಾರಿ, ತುಳು ಇದನ್ನು ಉತ್ತರ ಬಿಟ್ಟಿದ್ದಾರೆ. ತುಳು ಕನ್ನಡದ ಉಪಭಾಷೆ ಅಂತ ಅವ್ರು ಪರಿಗಣಿಸಿದ್ದಾರೆ. ನನಗನ್ನಿಸ್ದಾಗೆ ಇದು ಚೇಂಜ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಬಿಟ್ಟಂಥ ಉತ್ತರ ಇದು ಸಮರ್ಥ ಅಕಾಡೆಮಿ ಕ್ಲಾಸಲ್ಲಿ. ಮೋಸ್ಟ್ಲಿ ಇದೊಂದು ಬದಲಾಗಿದೆ ನಾನು ಹೇಳಿದಕ್ಕೂ ಅವ್ರು ಬಿಟ್ಟಿರೋದಕ್ಕೂ. ಅಂತಿಮಕ್ಕೆ ಉತ್ತರಕ್ಕೆ ವೆಯ್ಟ್ ಮಾಡಿ ಇನ್ನೊಂದು ಸರಿ ಅದನ್ನು ಚರ್ಚೆ ಮಾಡೋಣಂತೆ. ಮತ್ತು ಇನ್ನೊಂದು 29ನೇ ಪ್ರಶ್ನೆ, ಸಮರ್ಥ ಅಕಾಡೆಮಿ ಕಡೆಯಿಂದ ಆಪ್ಷನ್ 4 ಉತ್ತರ ಸರಿ ಅಂತ ಇತ್ತು, ಸಂಭವನೀಯ ಕೀ ಉತ್ತರ. ಆದರೆ KEA ಬಿಟ್ಟಿರ್ತಕ್ಕಂಥ ಉತ್ತರದಲ್ಲಿ ಆಪ್ಷನ್ ಎ ಹೇಳಿಕೆ ಮತ್ತು ಸಮರ್ಥನೆಗಳು ಎರಡೂ ಸರಿ ಅಂತ ಬಿಟ್ಟಿದ್ದಾರೆ. ಕನ್ನಡ ಭಾಷೆಯ ವಾಕ್ಯ ರಚನಾ ನಿಯಮ ರೇಖಾತ್ಮಕವಾಗಿರುತ್ತದೆ, ಇದು ಸರಿ ಇದೆ. ಆದರೆ ಲಿಂಗ, ವಚನ, ವಿಭಕ್ತಿ, ಪುರುಷ ಈ 4 ಅಂಶಗಳು ಕ್ರಮಬದ್ಧವಾಗಿ ಬರಬೇಕು ಅಂತ. ಇದು ನಾನು ತಪ್ಪು ಅಂತ ಅಂದ್ಕೊಂಡಿದ್ದೆ. ಮತ್ತು ವ್ಯಾಕರಣದ ಪರಿಭಾಷೆಯಲ್ಲಿ ಕರ್ತೃ ಕರ್ಮ ಕ್ರಿಯೆ ಎಂದು ಕರೆಯುತ್ತಾರೆ, ಇದು ತಪ್ಪು ಅಂತ ಅಂದ್ಕೊಂಡಿದ್ದೆ. ಆದರೆ ಅವರು ಸರಿ ಅಂತ ಬಿಟ್ಟಿದ್ದಾರೆ, ಇದನ್ನು ವೆಯ್ಟ್ ಮಾಡೋಣ. ಮತ್ತು ಇನ್ನೊಂದು, ಕನ್ನಡದಲ್ಲಿ ಕ್ರಿಯಾಪದ ನಂತರ ಆ ವಾಕ್ಯದ ವಿಸ್ತರಣೆ ಸಾಧ್ಯವಿಲ್ಲ. ಸಾಧ್ಯವಿದೆ, ಬಟ್ ಇದನ್ನು ಯಾವ ರೀತಿ ಕ್ವಶನ್ ಮಾಡಿದ್ದಾರೆ ಅಂತ ನಾನು ಸ್ವಲ್ಪ ಹೆಚ್ಚಿನ ಅಧ್ಯಯನವನ್ನು ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. ಓಕೆ, ಒಟ್ಟು ನಾನು ಬಿಟ್ಟಂಥ ಕೀ ಉತ್ತರಗಳಲ್ಲಿ 35ಕ್ಕೆ 33 ಸರಿ ಇದೆ, ಇನ್ನೆರಡು ಬದಲಾವಣೆ ಆಗಿದೆ. ಮತ್ತು ಇನ್ನೊಂದು 14ನೇ ತಾರೀಕು ಇನ್ನೊಂದು ಎಕ್ಸಾಮ್ ನಡೀತು, ಅದರಲ್ಲೂ 35 ಪ್ರಶ್ನೆ ಇದ್ದು KEಯಿಂದ ನಡೆದಂಥ ಸ್ಪರ್ಧಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ. ಅದರಲ್ಲಿ ಯಾವ್ದು ಚೇಂಜ್ ಆಗಿದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ನೋಡೋಣ. ಓಕೆ, ಇನ್ನೊಂದು ಕ್ವಶನ್ ಪೇಪರು, ಅದಕ್ಕೂ ಸಂಭವನೀಯ ಕೀ ಉತ್ತರಗಳನ್ನು ಪ್ರಕಟ ಮಾಡಿದೆ. ಅದರಲ್ಲೂ ಒಂದೆರಡು ಚೇಂಜ್ ಇದೆ. ಇದು 14ನೇ ತಾರೀಕು ನಡೆದಂಥ ಪರೀಕ್ಷೆ. ಸರಿ ಇರೋವನ್ನೆಲ್ಲ ನಾನು ಮತ್ತೆ ಚರ್ಚೆ ತಗೊಳ್ತಾ ಇಲ್ಲ.
12ನೇದು ಸ್ವಲ್ಪ ಡೌಟ್ ಇತ್ತಷ್ಟೇ, ಅದು ಮಾಡಿದ್ದಾರೆ. ನಾನು ಅದೇ ಕೀ ಆನ್ಸರ್ ಬಿಟ್ಟಿದ್ದೆ, ಅದು ಕರೆಕ್ಟ್ ಇದೆ. ಮತ್ತು 14ನೇದು, ಯಾವ ಸಮಾಸವನ್ನು ದ್ವಿತೀಯ ತತ್ಪುರುಷ ಸಮಾಸ ಎಂದು ಕರೆಯಲಾಗುತ್ತದೆ? ನಾನು ಕರ್ಮಧಾರೆಯ ಸಮಾಸ ಅಂತ ಕೀ ಆನ್ಸರ್ನ ರೆಡಿ ಮಾಡಿದ್ದು ಸಮರ್ಥ ಅಕಾಡೆಮಿಯಿಂದ. ಆದರೆ ಕೀ ಆನ್ಸರ್ ಬಿಟ್ಟಿರೋದು ಕ್ರಿಯಾ ಸಮಾಸ. ಕ್ರಿಯಾ ಸಮಾಸ ಕರೆಕ್ಟಾಗಿದೆ. ಕನ್ನಡ ವ್ಯಾಕರಣ ದರ್ಪಣ ಪುಸ್ತಕದಲ್ಲಿ ಅಲ್ಲಿ ತತ್ಪುರುಷ ಸಮಾಸ ಆರಂಭ ಆಗೋದಕ್ಕಿಂತ ಮುಂಚೆ ಹರಿಸಮಾಸದ ಬಗ್ಗೆ ಹೇಳ್ತಾರೆ. ಅದರ ಅಡಿ ಟಿಪ್ಪಣಿಯಲ್ಲಿ ಇದೆ, ಇದನ್ನು ನೀವು ಗಮನಿಸಬೇಕು. ಕೆಲವರು ತತ್ಪುರುಷ ಸಮಾಸವನ್ನು ದ್ವಿತೀಯ ತತ್ಪುರುಷ ಸಮಾಸವೆಂದು ಕರೆಯುತ್ತಾರೆ ಅಂತ ಲೈನ್ ಬರುತ್ತೆ. ಬಟ್ ನಾನು ಯಾಕೆ ಕರ್ಮಧಾರೆ ಸಮಾಸ ಅಂತ ಅಂದ್ಕೊಂಡಿದ್ದೆ ಅಂದರೆ, ಕೇಶಿರಾಜನ ಶಬ್ದಮಣಿ ದರ್ಪಣದಲ್ಲಿ ತತ್ಪುರುಷ ಸಮಾಸ ಮತ್ತು ಕರ್ಮಧಾರೆ ಸಮಾಸದ ವಿವರಣೆಗಳು ಒಂದೇ ರೀತಿ ಬರುತ್ತೆ. ಕರ್ಮಧಾರೆ ಸಮಾಸದಲ್ಲಿ ಏಕಾಶ್ರಮ ಹಾಗೆ ಅಂತ ಒಂದೇ ರೀತಿಯ ವಿಭಕ್ತಿ ಪ್ರತ್ಯಯವನ್ನು ಒಳಗೊಂಡಿರೋದಂತ ಬರುತ್ತೆ ಅಂದ್ಕೊಂಡು ಅದು ಕರ್ಮಧಾರೆ ಸಮಾಸ ಅಂತ ಆನ್ಸರ್ ರೆಡಿ ಮಾಡಿದ್ದೆ. ಬಟ್ ಅದೊಂದು ತಿದ್ದುಪಡಿ ಮಾಡ್ಕೊಳ್ಳಿ. ಅದಾದಮೇಲೆ ಇನ್ನೊಂದು ಡೌಟ್ ಇಟ್ಕೊಂಡಿದ್ದೆ, ಕುವೆಂಪು ಅವರ ಜನ್ಮಸ್ಥಳ ಹಿರೇಕೂಡಿಗೆ. ನಾನು ಕೀ ಆನ್ಸರ್ ಇದನ್ನೇ ಬಿಟ್ಟಿದ್ದೆ, ಅವರು ಅದನ್ನೇ ಬಿಟ್ಟಿದ್ದಾರೆ. ಕುಪ್ಪಳ್ಳಿ ಯಾರಾದರೂ ಬರೆದಿದ್ರೆ ಇದಕ್ಕೆ ಅಬ್ಜೆಕ್ಷನ್ನ ಫೈಲ್ ಮಾಡಿ. ನನಗೆ ತಿಳಿದಾಗೆ ಇದೆರಡಕ್ಕೂ ಎರಡು ಉತ್ತರ ಸರಿ ಅಂತ ಹೇಳ್ಬಿಟ್ಟು ಪರಿಗಣಿಸ್ತಾರೆ. 34ನೇ ಪ್ರಶ್ನೆ, ಸಮರ್ಥ ಅಕಾಡೆಮಿಯಿಂದ ಭಾರತ ಸಿಂಧು ರಶ್ಮಿ ಅಂತ ಕೀ ಆನ್ಸರ್ನ ರೆಡಿ ಮಾಡಿದ್ದು. ಕಾರಣ, ಭಾರತ ಸಿಂಧು ರಶ್ಮಿ ಜ್ಞಾನಪೀಠ ಪ್ರಶಸ್ತಿ ಪಡ್ಕೊಂಡಿದೆ, ಉಳಿದಂಥವು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡ್ಕೊಂಡಿಲ್ಲ ಅಂತ. ಆದರೆ KEA ಬಿಟ್ಟಿರ್ತಕ್ಕಂಥ ಕೀ ಉತ್ತರ ಸಾಮಗಾನ, ಅದು ಕರೆಕ್ಟ್ ಇದೆ. ಇಲ್ಲಿ ಭಾರತ ಸಿಂಧು ರಶ್ಮಿ ವಿನಾಯಕ ಅವ್ರ ಕೃತಿ, ಪಯಣ ವಿನಾಯಕ ಅವ್ರ ಕೃತಿ, ಇಜ್ಜೋಡು ವಿನಾಯಕ ಅವ್ರ ಕೃತಿ. ಪಯಣ GS Shivarudrappa ಅವ್ರ ಮಗ GS Shivaprasad ಅವರ ಕಾದಂಬರಿನೂ ಇದೆ, ಪಯಣ ಅಂತ ಕಾದಂಬರಿನೂ ಇದೆ. ಇಲ್ಲಿ ವಿನಾಯಕ ಅವ್ರದ್ದು ಕವನ ಸಂಕಲನ ಇದೆ, ವಿನಾಯಕ ವಿಕೃ ಗೋಕಾಕ್, ವಿನಾಯಕ ಕೃಷ್ಣ ಗೋಕಾಕ್ ಅವ್ರದ್ದು ಇದು ಕವನ ಸಂಕಲನ. ಹಾಗಾಗಿ ಮೂರು ಕೃತಿಗಳು ಅಂದರೆ 2, 3, 4 ಇವು ಒಬ್ರದ್ದು, ವಿನಾಯಕ ಕೃಷ್ಣ ಗೋಕಾಕ್, ವಿಕೃ ಗೋಕಾಕ್ ಅಥವಾ ವಿನಾಯಕ. ಸಾಮಗಾನ ಅನ್ನೋದು GS Shivarudrappa ಅವ್ರದ್ದು, GSS.
ಇದರಲ್ಲೂ ಅಷ್ಟೇ ನಾನು ಬಿಟ್ಟಂಥ 35ರಲ್ಲಿ 33 ಸರಿ ಇದೆ, 2 ತಪ್ಪಿದೆ. ಇಷ್ಟನ್ನು ನೀವು ಅಪ್ಡೇಟ್ ಮಾಡ್ಕೊಳ್ಳಿ. ಇನ್ನೇನಾದರೂ ಇದಕ್ಕೆ ಸಂಬಂಧಪಟ್ಟಂತೆ ಡೌಟ್ಸ್ ಇದ್ದರೆ ನೀವು ಕೇಳ್ಬೋದು. ಏನಾದ್ರು ಡೌಟ್ಸ್ ಇದ್ದರೆ ಹೇಳಿ, ಇಲ್ಲ ಅಂತ ಹೇಳಿದ್ರೆ ಬೇರೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೆ ಒಳಪಡಿಸೋಣ. ಏನಾದ್ರು ಡೌಟ್ ಇದೆಯಾ? ಇತ್ತೀಚೆಗೆ ಒಂದು TET exam ನಡೀತು. TETಗೆ ರೆಡಿ ಆಗ್ತಾ ಇದ್ದರೆ ನಿಮಗೆ ಈ ಕ್ವಶನ್ ಪೇಪರ್ ಅನುಕೂಲ ಆಗುತ್ತೆ. ಒಂದು ವೇಳೆ TETಗೆ ರೆಡಿ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ಸಾಮಾನ್ಯ ಕನ್ನಡಕ್ಕೆ ರೆಡಿ ಆಗ್ತಾಯಿದ್ರು, ಆ ಸಾಮಾನ್ಯ ಕನ್ನಡಕ್ಕೂ ಎಲ್ಲ ಪ್ರಶ್ನೆಗಳು ನಿಮಗೆ ಅನುಕೂಲ ಆಗಲಿಲ್ಲ ಅಂದರೂ ಕೆಲವೊಂದು ಪ್ರಶ್ನೆಗಳು ಅನುಕೂಲ ಆಗ್ತವೆ. 30/6/2024ರಂದು ಎಕ್ಸಾಮ್ ನಡೀತು, 6 to 8 paper 2. ಇದರಲ್ಲಿ ಸಾಮಾನ್ಯ ಕನ್ನಡಕ್ಕೆ ಯಾವ ಪ್ರಶ್ನೆ ಪತ್ರಿಕೆಗಳು ಬೇಕೋ ಆ ಪ್ರಶ್ನೆಗಳನ್ನ ನಾನು ತಗೊಳ್ತೀನಿ. ಮೊದಲನೇದು ಪ್ಯಾಸೇಜ್ ಕೊಟ್ಟಿರ್ತಾರೆ ನಿಮಗೆ. ಸಾಮಾನ್ಯ ಕನ್ನಡದಲ್ಲಿ ಈ ರೀತಿ ಪ್ಯಾಸೇಜ್ ಕೊಡ್ತಾರೆ. ನಾನಿಲ್ಲಿ ಪ್ಯಾಸೇಜ್ನ ಓದಿ ಅದಕ್ಕೇನು ಉತ್ತರವನ್ನು ಹೇಳಕ್ಕೆ ಹೋಗ್ತಾ ಇಲ್ಲ. ನೀವೇನು ಮಾಡ್ಬೋದು ಅಂದರೆ ಒಂದು ಸರಿ ಪ್ಯಾಸೇಜ್ನ ಓದಿ, ಆಮೇಲೆ ಕ್ವಶನ್ಸ್ನ ಓದಿ, ನಂತರ ಮೂರನೇ ಹಂತದಲ್ಲಿ ಉತ್ತರವನ್ನು ರೆಡಿ ಮಾಡ್ಕೊಳ್ಳಿ, ನಾಲ್ಕನೇ ಹಂತದಲ್ಲಿ OMR ಶೀಟಿಗೆ ಫಿಲ್ ಮಾಡಿ. ಇದು ಬೆಸ್ಟ್ ಮೆಥಡ್. ಒಂದೇ ಸಾರಿ ಒಂದು ಕ್ವಶನ್ ಓದಿ ಕೆಲವರು ಏನು ಮಾಡ್ತಾರೆ ಅಂದರೆ ಸ್ವಲ್ಪ ಒಂದು ಇದನ್ನು ಓದ್ಕೊಂಡು ಪ್ಯಾಸೇಜ್ನ ಪ್ರಶ್ನೆ ಒಂದು ಓದ್ಕೊಂಡು ಆನ್ಸರ್ ಮಾಡ್ತಾರೆ. ಅದು ಬೇಡ. ನೀವು ಅವರು 1ರಿಂದ 8 ಅಂತ ಹೇಳಿದ್ದಾರೆ, ಈ ಪ್ಯಾಸೇಜ್ನ ಓದ್ಕೊಂಡು 1ರಿಂದ 8 ಪ್ರಶ್ನೆ ನೋಡಿಕೊಂಡು ಅದಕ್ಕೆ ಆನ್ಸರ್ ರೆಡಿ ಮಾಡಿಕೊಂಡು OMR ಶೀಟಿಗೆ ಫಿಲ್ ಮಾಡಿ. ಕೆಲವೊಂದು ಸರಿ ಏನಾಗುತ್ತೆ ಅಂದರೆ ಪ್ಯಾಸೇಜು ಓದ್ತಾ ಓದ್ತಾ ಕೊನೆಗೆ ಬಂದಾಗ ಉತ್ತರಗಳು ಬದಲಾವಣೆ ಆಗಿರ್ತವೆ. ನಾವು ಪ್ಯಾಸೇಜಲ್ಲಿ ಮೊದಲೇನಾಗ್ತಿತ್ತು ಅಂದರೆ ಮೊದಲನೇ ಪ್ರಶ್ನೆಗೆ ಉತ್ತರ ಮೊದಲು, ಮೂರನೇ ಪ್ರಶ್ನೆಗೆ ಮಧ್ಯದಲ್ಲಿ, ಎಂಟನೇ ಪ್ರಶ್ನೆಗೆ ಕೊನೆಯಲ್ಲಿ, ಈ ಥರ ಇತ್ತು. ಇತ್ತೀಚಿನ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪ್ರಶ್ನೆಗಳು ಆ ರೀತಿ ಇಲ್ಲ. ಇಲ್ಲಿ ಒಂದು ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಕೇಳಿದ್ದಾರೆ. ಆರನೇ ಪ್ರಶ್ನೆ, ಇವರು ನಮ್ಮ ಮೇದರಂತೆ ಇಳೆಗಳನ್ನು ಒಂದರೊಳಗೊಂದರಂತೆ ಒಗಿಸಿ ಬುಟ್ಟಿ ಎಣೆಯುವುದಿಲ್ಲ. ಇಲ್ಲಿ ಇವರು ಎಂಬ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆ. ಕೃದಂತ, ತದಿತಾಂತ, ಕ್ರಿಯಾಪದ, ಸರ್ವನಾಮ. ಇವರು ಸರ್ವನಾಮ. ಆಪ್ಷನ್ ಎ ಇದಕ್ಕೆ ಸರಿಯಾದಂಥ, ಸಾರಿ ಆಪ್ಷನ್ ಡಿ ಇದಕ್ಕೆ ಸರಿಯಾದಂಥ ಉತ್ತರ.
ಇನ್ನೊಂದು ಎಂಟನೇ ಪ್ರಶ್ನೆ, ತರುವಾಯು ಎಂಬ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ಅವಧಾರಣಾರ್ಥಕ ಅವ್ಯಯ, ಕ್ರಿಯಾರ್ಥಕ ಅವ್ಯಯ, ಸಂಬಂಧಾರ್ಥಕ ಅವ್ಯಯ, ಸಾಮಾನ್ಯಾರ್ಥಕ ಅವ್ಯಯ ಅಥವಾ ಸಾಮಾನ್ಯ ಅವ್ಯಯ ಅಂತ ಕರೀತಾರೆ. ಇಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ ಸಾಮಾನ್ಯಾರ್ಥಕ ಅವ್ಯಯ ಅಂತ ಕೊಟ್ಟಿದ್ದಾರೆ. ಎರಡೂ ಒಂದೇ. ಅವ್ಯಯ ಅಂದರೆ ಬದಲಾಗದೇ ಇರ್ತಕ್ಕಂಥವು, ವ್ಯತ್ಯಾಸ ಆಗದೆ ಇರ್ತಕ್ಕಂಥವು. ವ್ಯಯ ಅದರ ವಿರುದ್ಧಾರ್ಥಕ ಪದ ಅವ್ಯಯ. ವ್ಯಯ ಅಂದರೆ ಬದಲಾಗ್ತವೆ, ವ್ಯತ್ಯಾಸ ಆಗ್ತವೆ. ಅವ್ಯಯ ಅಂದರೆ ಬದಲಾಗಲ್ಲ, ವ್ಯತ್ಯಾಸ ಆಗಲ್ಲ. ಉದಾಹರಣೆಗೆ ಮತ್ತು ಅನ್ನುವಂಥ ಪದ ಯಾವುದೇ ವ್ಯತ್ಯಾಸ ಆಗಲ್ಲ, ಯಾವುದೇ ಬದಲಾವಣೆ ಆಗಲ್ಲ. ಒಂದು ಡೆಫಿನೇಷನ್. ಎರಡನೇ ಡೆಫಿನೇಷನ್ ಅವ್ಯಯಕ್ಕೆ ಯಾವ ಲಿಂಗ, ವಚನ ಮತ್ತು ವಿಭಕ್ತಿಯನ್ನು ಸೂಚಿಸ್ತಾ ಇರಲ್ವೋ ಅವು ಅವ್ಯಯಗಳು. ಮೂರನೇದು ಯಾವ ರೂಪಭೇದವನ್ನು ಹೊಂದಲ್ವೋ ಅವು ಅವ್ಯಯಗಳು. ಈ ರೀತಿ ಎಲ್ಲ ಎಕ್ಸಾಮ್ಗಳಲ್ಲಿ ಪ್ರಶ್ನೆಗಳನ್ನು ಕೇಳ್ತಿರ್ತಾರೆ. ತರುವಾಯು ಸಾಮಾನ್ಯಾರ್ಥಕ ಅವ್ಯಯ, ಸಾಮಾನ್ಯ ಅವ್ಯಯ. ತರುವಾಯು ಅನ್ನೋದು ತರುವಾಯು ಬಂದನು, ತರುವಾಯು ಹೋದರು, ಕ್ರಿಯಾಪದಕ್ಕೆ ವಿಶೇಷಣವಾಗಿ ಬಳಕೆ ಆಗ್ತಿರ್ತವೆ. ಕ್ರಿಯೆ ನಡೆದಂಥ ರೀತಿಯನ್ನು ತಿಳಿಸ್ತಕ್ಕಂಥವು ಸಾಮಾನ್ಯ ಅವ್ಯಯಗಳು. ಕ್ರಿಯೆ ನಡೆದಂಥ ರೀತಿಯನ್ನು ತಿಳಿಸ್ತಕ್ಕಂಥವು ಕ್ರಿಯಾರ್ಥಕ ಅವ್ಯಯ ಅಂತ ಬರೀಬಾರ್ದು, ಅದು ಗೊಂದಲ ಆಗಿ ತಪ್ಪು ಮಾಡೋ ಸಾಧ್ಯತೆಗಳಿರುತ್ತೆ. ಕ್ರಿಯೆ ನಡೆದ ರೀತಿಯನ್ನು ತಿಳಿಸ್ತಕ್ಕಂಥವು ಸಾಮಾನ್ಯ ಅವ್ಯಯ. ಇದುವರೆಗೆ ಸಾಮಾನ್ಯ ಕನ್ನಡದಲ್ಲಿ ಪದ್ಯವನ್ನು ಕೊಟ್ಟು ಉತ್ತರ ಬರೆಯೋಕೆ ಕೇಳಿಲ್ಲ. ಮುಂದೆ ಪದ್ಯವನ್ನು ಕೊಟ್ಟು ಉತ್ತರ ಬರೀಲಿಕ್ಕೆ ಕೇಳ್ಬೋದು, ಅಥವಾ ನಡುಗನ್ನಡ ಪದ್ಯ, ಹಳಗನ್ನಡ ಪದ್ಯವನ್ನು ಕೊಟ್ಟು ಉತ್ತರ ಬರೀಲಿಕ್ಕೆ ಕೇಳ್ಬೋದು. ಇಲ್ಲಿ ನಾನು ಕೇವಲ ನಿಮಗೆ ಸಾಮಾನ್ಯ ಕನ್ನಡಕ್ಕೆ ಬೇಕಾದಂಥ ಪ್ರಶ್ನೆಗಳನ್ನ ಮಾತ್ರ ತಗೊಳ್ತಾ ಇದ್ದೀನಿ. ತೆಂಕಣ ಪದದ ಅರ್ಥ ಉತ್ತರ, ಪೂರ್ವ, ಪಶ್ಚಿಮ, ದಕ್ಷಿಣ. ಲೈವಲ್ಲಿ ಇರ್ತಕ್ಕಂಥವ್ರೆಲ್ಲರೂ ಆನ್ಸರ್ ಮಾಡಿ. ಸಮರ್ಥ ಅಕಾಡೆಮಿಲಿ ಕ್ಲಾಸ್ ನೋಡ್ತಾ ಇರೋರು ನೀವು ಅಷ್ಟೇ, ನೀವು ತೆಂಕಣ ಪದದ ಅರ್ಥ ಉತ್ತರ, ಪೂರ್ವ, ಪಶ್ಚಿಮ, ದಕ್ಷಿಣ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ವಾಯುವ್ಯ, ಆಗ್ನೇಯ, ನೈಋತ್ಯ, ಈಶಾನ್ಯ ಇವು ದಿಗ್ವಾಚಕಗಳು, ದಿಕ್ಕನ್ನು ಸೂಚಿಸ್ತಕ್ಕಂಥ ಪದಗಳು. ಇವು ಸಂಸ್ಕೃತ ದಿಗ್ವಾಚಕಗಳು. ತೆಂಕಣ, ಬಡಗಣ, ಮೂಡಣ, ಪಡುವಣ ಇವು ದಿಗ್ವಾಚಕಗಳು. ಕನ್ನಡ ದಿಗ್ವಾಚಕಗಳು, ಕನ್ನಡ ಭಾಷೆಯಲ್ಲಿ ಬಳಕತಕ್ಕಂಥ ದಿಗ್ವಾಚಕಗಳು.
ಇನ್ನೊಂದು ಪ್ರಶ್ನೆ ಕೊಟ್ಟಿದ್ದಾರೆ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ, ಅದರಲ್ಲೂ ಛಂದಸ್ಸಿಗೆ ಸಂಬಂಧಪಟ್ಟಂತೆ. ಕಂದ ಪದ್ಯವು 4 ಸಾಲಿನ ಪದ್ಯವಾಗಿದೆ. ವೃತ್ತಗಳು 4 ಸಾಲಿನ ಪದ್ಯವಾಗಿರುತ್ತವೆ. ತ್ರಿಪದಿ 3 ಸಾಲಿನ ಪದ್ಯವಾಗಿದೆ. ವಚನ 8 ಸಾಲಿನ ಪದ್ಯವಾಗಿದೆ. ಇವುಗಳಲ್ಲಿ ತಪ್ಪಾಗಿರುವ ಹೇಳಿಕೆಯನ್ನು ಗುರುತಿಸಿ. ಕಂದ ಪದ್ಯ 4 ಸಾಲು ಪದ್ಯ, ವೃತ್ತಗಳು 4 ಸಾಲಿನ ಪದ್ಯಗಳು, ತ್ರಿಪದಿ 3 ಸಾಲಿನ ಪದ್ಯ, ವಚನ 8 ಸಾಲಿನ ಪದ್ಯ ಅಂತಿದೆ. ವಚನಗಳಿಗೆ ಸಾಲುಗಳ ಮಿತಿ ಇಲ್ಲ ಅಥವಾ ನಿಯಮಕ್ಕೆ ಒಳಪಟ್ಟಿಲ್ಲ ವಚನಗಳು ಯಾವುದು. ಉತ್ತರ ಆಪ್ಷನ್ 4. ಹಾಗೆ ಪದಗಳ ಅರ್ಥಕ್ಕೆ ಸಂಬಂಧಪಟ್ಟಂತೆ ಹೊಂದಿಸಿ ಬರೆಯಿರಿ. ಇಲ್ಲಿ ನೆತ್ತರು ರಕ್ತ, ಪಣ ಪ್ರತಿಜ್ಞೆ, ಬಸಿರು ಹೊಟ್ಟೆ, ಚಹಾರೆ ಅಂದರೆ ಗುರುತು ಲಕ್ಷಣ. ಹೇಗೆ ಡಿ, ಹೇಗೆ ಡಿ ಅಂದರೆ ನೋಡಿ ಈ ಥರ ನೀವು ಎರಡಿದೆ. ಮತ್ತು ಚಹಾರೆ ಲಕ್ಷಣ, 2ಗೆ ಇ, ಇಲ್ಲೂ 2 ಬರುತ್ತೆ. ಮೊದಲೆಲ್ಲ ಒಂದು ಗೊತ್ತಾದರೆ ಹೊಂದಿಸಿ ಬರೆಯಿರಿ ಗುರುತಿಸ್ಬೋದಿತ್ತು. 3ಗೆ ಎ, 3ಗೆ ಇಲ್ಲಿ ಬಿ ಬರ್ತಾ ಇದೆ, ತಪ್ಪಾಗಿದೆ. ಆಪ್ಷನ್ 1 ಉತ್ತರ. ಇದಕ್ಕೆ ಅಫಿಷಿಯಲ್ ಕೀ ಆನ್ಸನ್ನು ಬಿಟ್ಟಿದ್ದಾರೆ, ಅದನ್ನು ನಾನು ಬೇಕಾದ್ರೆ ನಿಮಗೆ ತೋರಿಸ್ತೀನಿ. ಓಕೆ, ಇವತ್ತಿಗೆ ಇಷ್ಟು ಕ್ಲಾಸ್ ಸಾಕು. ನೀವು Samarth Academy ಆ್ಯಪ್ ಇನ್ಸ್ಟಾಲ್ ಮಾಡ್ಕೊಳ್ಳಿ ಪ್ಲೇಸ್ಟೋರಲ್ಲಿ. ಅಲ್ಲಿ ಫ್ರೀ ಕ್ಲಾಸ್ನ ನೀವು ಕೇಳ್ಬೋದು, ಫ್ರೀ ಕ್ಲಾಸ್ ಇರುತ್ತೆ. ಹಾಗೆ ನಿಮಗೇನಾದರೂ ಸಂಪೂರ್ಣವಾದಂಥ ಬ್ಯಾಚ್ ಕೋರ್ಸ್ ಬೇಕು ಅಂದರೆ ಆಗಸ್ಟ್ 1, 2024ರಿಂದ ಪ್ರಾರಂಭ ಆಗ್ತಾ ಇದೆ. ಅದು ಆನ್ಲೈನು, ಆಫ್ಲೈನ್ ಇರಲ್ಲ. ನಿಮಗೆ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ನಾನು ಡಿಸ್ಪ್ಲೇ ಮಾಡ್ತೀನಿ, ಅಥವಾ ಆ ನಂಬರ್ಗೆ ನೀವು ಫೋನ್ ಕಾಂಟ್ಯಾಕ್ಟ್ ಮಾಡಿದ್ರೆ ಹೆಚ್ಚಿನ ಮಾಹಿತಿಯನ್ನು ಅವ್ರು ಕೊಡ್ತಾರೆ. ಇವತ್ತಿನ ತರಗತಿಗೆ ಸಂಬಂಧಪಟ್ಟಂತೆ ಏನಾದ್ರು ಪ್ರಶ್ನೆ ಇದ್ದರೆ ಕೇಳಿ. ನೆಕ್ಸ್ಟ್ ಯಾವ ಕ್ಲಾಸ್ ಅಂತ ಹೇಳ್ಬಿಟ್ಟು ನಾನು ಟೆಲಿಗ್ರಾಮ್ ಮತ್ತು ವಾಟ್ಸಪ್ಪಲ್ಲಿ ಹಾಕ್ತೀನಿ. ಆ ಟೆಲಿಗ್ರಾಮ್ ಚಾನಲ್ ಲಿಂಕ್ನ ಕೊಟ್ಟಿದ್ದೀನಿ, ಅದಕ್ಕೆ ನೀವು ಜಾಯ್ನ್ ಆಗಿ.
ಏನಾದ್ರು ಡೌಟ್ಸ್ ಇದ್ದರೆ ನೀವು ಕಳಿಸ್ಕೊಡಿ. Okay, thank you. Next class Telegram ಮತ್ತು ವಾಟ್ಸಪ್ಪಲ್ಲಿ ಅಪ್ಡೇಟ್ ಮಾಡ್ತೀನಿ. Thank you.